ಮೀರಿ ಮೆರೆಯುತ ನಿರ್ದ ತಾನು ರಾಜ ವಿಕ್ರಮನ. ಆ ಈ ಧರೆಯೊಳಗೆ ಉಜ್ಜಯಿನಿಪುರ ಅಮರಾವತಿಗೆ ಸರಿ ಸಮಾನ. ಅಮರಾವತಿ ಅಂದ್ರೆ ಈಗ ನಾವೇನು ದೇವಲೋಕ ಸ್ವರ್ಗಲೋಕ ಅಂತ ಹೇಳ್ತೀವಲ್ಲ, ಆ ದೇವೇಂದ್ರನ ಪಟ್ಟಣಕ್ಕೆ ಅಮರಾವತಿ ಅಂತ ಹೇಳ್ತಾರೆ. ಅಮರಾವತಿಗೆ ಸಮಾನವಾಗಿದೆ ಆ ಉಜ್ಜಯಿನಿ ಪಟ್ಟಣ. ಆ ಉಜ್ಜಯಿನಿ ಪಟ್ಟಣವನ್ನ ಯಾವ ವಿಕ್ರಮಾದಿತ್ಯ ಮಹಾರಾಜ ತಾನು ರಾಜ್ಯಭಾರ ಮಾಡುತ್ತಾ ಇದ್ದಾನೆ. ಹಲವಾರು ಮಂತ್ರಿಗಳು, ಹಲವಾರು ಸೇನಾಪತಿಗಳು, ಕವಿಗಳು, ವಿದ್ಯಾವಂತರು, ಕೀರ್ತನ ಕಲಾ ವಿಶಾರದರು ಎಲ್ಲರನ್ನ ಕೂಡಿಕೊಂಡು ಆ ರಾಜ್ಯವನ್ನು ಪರಿಪಾಲನೆ ಮಾಡುತ್ತಾ ಇದ್ದಾನೆ. ಈತನು ದತ್ತಾದೇವಿಯ ಕುವರ. ಈತನಿಗೆ ವರಕಾಳಿ ದೇವತೆಯಿಂದ ಚಂದ್ರಾಯುಧವನ್ನು ಪಡೆದಿದ್ದ. ಚೌಷಷ್ಟಿ ವಿದ್ಯೆದೋಳು ಸದ್ಗುಣ ಸಂಪನ್ನ. ಚೌಷಷ್ಟಿ ಅಂದ್ರೆ ಅರವತ್ತ ನಾಲ್ಕು ಬಗೆಯ ವಿದ್ಯೆಯನ್ನು ಕಲಿತವರಲ್ಲಿ ಈ ಕಲಿಯುಗದಲ್ಲಿ ಮೊದಲಿಗನೇ ವಿಕ್ರಮಾದಿತ್ಯ ಮಹಾರಾಜ. ಬಿಲ್ಲು ವಿದ್ಯೆ, ಖಡ್ಗ ವಿದ್ಯೆ, ಅಥರ್ಣ ವಿದ್ಯೆ, ಅತಿಕಾಯ ಪ ಪರಕಾಯ ಪ್ರವೇಶ, ದೀಪಕಮಾಲ ರಾಗ, ಈ ರೀತಿ ಲೆಕ್ಕ ಹಾಕೊಂಡು ಹೋದ್ರೆ ಅರವತ್ತ ನಾಲ್ಕು ಬಗೆಯ ವಿದ್ಯೆಯನ್ನು ಕಲಿತವರಲ್ಲಿ ಮೊದಲಿಗ ಈ ವಿಕ್ರಮ. ರೂಪಿನಲ್ಲೋ ಮನ್ಮಥ, ಮನ್ಮಥನನ್ನೇ ನಾಚಿಸುವಂತಹ ರೂಪ. ಶೌರ್ಯದಲ್ಲಿ ದೇವಾನು ದೇವತೆಗಳನ್ನು ಮೀರ್ತಕ್ಕಂಥ ಶೌರ್ಯ. ರಕ್ಕಸರಿಗೂ ದೇವತೆಗಳಿಗೂ ಯುದ್ಧ ಬಂದು ಒದಗಿದಾಗ ಈ ಮಾನವನಾದರೂ ಕೂಡ ವಿಕ್ರಮಾದಿತ್ಯ ಮಹಾರಾಜನನ್ನ ಆ ದೇವತೆಗಳು ತಮ್ಮ ಕಡೆ ಕರ್ಸ್ಕೋತಾ ಇದ್ರಂತೆ. ಅಂಥ ವೀರಾಗ್ರಣಿ, ಅಂತ ಮಹಾನುಭಾವ ವಿಕ್ರಮ ಆ ರಾಜ್ಯವನ್ನು ಪರಿಪಾಲನೆ ಮಾಡುತ್ತಾ ಇದ್ದಾನೆ. ಆತನಿಗೆ ತಕ್ಕಂಥ ಸತಿ ಅಂದ್ರೆ ಪ್ರಭಾವತಿ. ಹೆಸರಿಗಷ್ಟೇ ಪ್ರಭೆ ಅಲ್ಲ ಅವಳು, ಹೆಸರಿನಷ್ಟೇ ಪ್ರಭೆ ಉಳ್ಳವಳು. ಅಷ್ಟೇ ರೂಪವತಿ, ಅಷ್ಟೇ ಗುಣವಂತೆ, ನೀತಿವಂತೆ, ಸತ್ಯವಂತೆ, ಮಹಾಪತಿವ್ರತಾ ಶಿರೋಮಣಿ. ದಿನನಿತ್ಯವೂ ಕೂಡ ತನ್ನ ಸಖಿಯರನ್ನ ಕರ್ಕೊಂಡು ದೇವರ ಮಂದಿರಕ್ಕೆ ಬಂದು ತಟ್ಟೆಯಲ್ಲಿ ಗಂಧ, ಅಕ್ಷತೆ, ಪುನುಗು, ಪನ್ನೀರು, ಜಾಜಿ, ಕುರುಸು, ಅರಿಶಿನ, ಕುಂಕುಮ ಎಲ್ಲವನ್ನು ಇಟ್ಟುಕೊಂಡು ಆ ದೇವಿನ ಪ್ರಾರ್ಥನೆ ಮಾಡ್ಕೋತಾಳೆ. ಏನಂತ? ನನ್ನ ಪತಿಗೆ ಜಯವಾಗಲಿ, ನನ್ನ ಪತಿ ಗುಣವಂತನಾಗಲಿ, ನನ್ನ ಪತಿ ಯಶವಂತನಾಗಲಿ, ದೀರ್ಘಾಯುಷವಂತನಾಗಲಿ. ಅಲ್ಲ, ಈಗಲೂ ಹೇಳ್ತಾರೆ ನಮ್ಮ ಕಡೆನೂ, ಸ್ವಲ್ಪ ವ್ಯತ್ಯಾಸ ಅಷ್ಟೇ. ಇವನು ಹಪ್ಪತ್ತೊಂದು ಚಾಪೆ ಸುತ್ಕೊಂಡು ಹೋಯ್ತೆ, ಸಿಗದಿ ಬಿದ್ದಿಗೆ ಕಾಯತೆ, ನೆರೆದು ಬಿದ್ದಲ್ಲಿ ಕಾಯತೆ, ಓದಾದಿ ನೀರು ಬರುತ್ತೆ, ಇವನ ಕೈ ಕರ್ನಾಗರಾವ್ ಕಡೀತಿ. ಅಲ್ಲ, ಇಲ್ಯಾರು ಆ ಥರ ಹೇಳಲ್ಲ, ಇದು ಎಲ್ಲ ಬೇರೆ ಕಡೆ ವಿಚಾರ.
ಚೆನ್ನಾಗಿರೋದು ಅಂತ.
ಮಂತ್ರ ಚೆನ್ನಾಗಿ ಕಲ್ತ್ಕೊಬಿಟ್ಟವ್ರು ಕೆಲವರು. ಭೀಮ್ನ ಅಮಾವಾಸ್ಯೆ ಬಂದ್ರೆ ಯಜಮಾನರಿಗೆ ಪೂಜೆ ಬೇರೆ ಮಾಡ್ತಾರೆ ಈಗ. ಮೊದಲೆಲ್ಲ ಇರಲಿಲ್ಲ ಸ್ವಾಮಿ, ನೀವೇ ತಂದ್ರೆ ಇದನ್ನೆಲ್ಲ ಈಚೆಗೆ.
ಅವರೇ ಪ್ರಚಾರ ಮಾಡಿದ್ರು.
ಅವ್ರ್ಯಾರು ನಮ್ಮೂರಲ್ಲಿ ಒಬ್ಳು ನಿಂಗಕ್ಕ ಅಂತ ಇದ್ಲು, ತಲೆ ಕೆದ್ಕೊಂಡು ಮ್ಯಾಲಿಂದ ಬಟ್ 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 ಬರ್ತಿದ್ಲು. ದಾಸೇ ಅಂದು, ಯಾಕವ ನಮ್ಮ ಮನೆಯಲ್ಲಿ ನೋಡ್ರ ಯಾಕೆ ಅವ್ನು ನೆಗಸಾಯ ಅವ್ನಿಗೆ ಹೇಳಿದ್ದೆ ಭೀಮ್ನಮಾಸೆ ಎಲ್ಲೂ ಹೋಗ್ಬೇಡ ಕಣೋ, ನೀನು ನೆಗಸಾಯ ಎಲ್ಲಿ ಇವತ್ತು ಎಲ್ಲುವೇ ನೀನು ಪೂಜೆ ಮಾಡಬೇಕು ಅಂತ ಎತ್ತೋದ್ನೋ ಗೊತ್ತಿಲ್ವಲ್ಲ ದಾಸರೇ, ನೀನು ಪೂಜೆ ಇಲ್ಲೇ ಮಾಡಿದ್ರೆ ತಿರುಗಿ ಯಾಕವ? ಇಲ್ಲ ಸ್ವಾಮಿ ಇನ್ನೂ ಐತೆ ಅಂದ್ರು. ಇದು ಪೂಜೆ ಆಗಲ್ಲ. ಆದರೆ ಇಲ್ಲಿ ಯಾವ ಮಹಾತಾಯಿ ಆ ಜಗದಂಬಿಯನ್ನ, ದುರ್ಗಿಯನ್ನ, ಕಾತ್ಯಾಯಿನಿಯನ್ನ, ಆ ಮಹಾಮಾಯೆಯನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಏನಂತ? ಶ್ರೀ ತುಳಸಿ ಮಾತಾ ಶುಭಮಯೇ ಕಾಯೇ, ಶ್ರೀ ತುಳಸಿ ಮಾತಾ ಶುಭಮಯೇ ಕಾಯೆ, ಶುಭೋದಯ ಸುಂದರಿ ತಾಯೆ ತಾಯೆ ಶ್ರೀ ತುಳಸಿ ಮಾತಾ. ಮಾನಿತೆ ಮಂಗಳಾಂಗೆ ಶುಭಾಂಗೆ ಮಂಜುಳ ಗುಣಮಣಿ ಶುಭಮಯೇ ಕಾಯೇ, ಮಾನಿತೆ ಮಂಗ್ ಹೇ ಮಹಾತಾಯಿ, ಮಾನಿತೆ ಮಂಗಳಾಂಗೆ ಶುಭಾಂಗೆ ಮಂಜುಳ ಗುಣಮಣಿ ಶುಭಮಯೇ ಕಾಯೆ, ಭಾಗ್ಯ ಪ್ರದಾತೆ ಅಮ್ಮ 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 ಭಾಗ್ಯ ಪ್ರದಾತೆ ಭಾಗ್ಯ ಪ್ರದಾತೆ ಪುರಪುರಿ ಕಾಯೆ ಭಾಗ್ಯ.
ಸುರಮುನಿ ಪೂಜಿತ ಏರುಲ ದೇವತೆ, ಸುರಮುನಿ ಶ್ರೀ ತುಳಸಿ ಮಾತಾ ಶುಭಮಯ ತಾಯ ಶುಭೋದಯ ಸುಂದರಿ ತಾಯ ತಾಯ ಶ್ರೀ ತುಳಸಿ ಮಾತಾ. ಅಮ್ಮ ಬಲೆ ಮಹತಾಯಿ, ಶುಂಭ ನಿಶುಂಭರನ್ನು ಕೊಂದು ಶಾಂಭವಿ ಎಂಬ ಹೆಸರು ಗಳಿಸಿದ್ದೀಯ. ಭೀಮನೆಂಬ ರಕ್ಕಸನು ಕೊಂದು ಭೀಮೆ ಎಂಬ ಹೆಸರು ಪಡೆದಿದ್ದೀಯ. ಮಹಿಷಾಸುರನೆಂಬ ರಕ್ಕಸನ ಮರ್ದಿಸಿ ಮರ್ದಿನಿ ಎಂಬ ಹೆಸರು ಪಡ್ಕೊಂಡಿದ್ದೀಯ. ನನಗಿನ್ಯಾವ ಭಾಗ್ಯ ಬೇಡ ತಾಯೇ, ನನ್ನ ಅರಿಶಿನ ಕುಂಕುಮ ಸೌಭಾಗ್ಯವನ್ನ ನಿರಂತರದಲ್ಲಿಯೂ ಕಾಪಾಡು ಅಂತ ಹೇಳಿ ಆ ಅರಿಶಿನ ಕುಂಕುಮವನ್ನು ತೆಗೆದುಕೊಂಡು ತನ್ನ ಮಾಂಗಲ್ಯಕ್ಕೆ ಧರಿಸ್ಕೋತಾ ಇದ್ದಾಳೆ. ಹಿಂದಿನ ಕಾಲದಲ್ಲಿ ಒಂದು ಶುಭ ಕಾರ್ಯಕ್ಕೆ, ಒಂದು ನಾಮಕರಣಕ್ಕೆ, ಒಂದು ಗೃಹಪ್ರವೇಶಕ್ಕೆ, ಒಂದು ಮನೆಯ ಹಾಕಿಸಿದಾಗ ಯಾರು ಕರೆದ್ರೆ ತಕ್ಷಣವೇ ಆ ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮವನ್ನು ಧರಿಸ್ಕೊಂಡು ಕೈ ಮುಗಿಯೋರು ಮುತ್ತೈದೆಯರಿಗೆ. ಆ ಮುತ್ತೈದೆ ಭಾಗ್ಯ ನಿನಗೆ ಸ್ಥಿರವಾಗಿರಲಿ ತಾಯಿ ಅಂತ. ಈಗ ಎಲ್ಲಾರು ಹೋದ್ರೆ ಅರಿಶಿನ ಕುಂಕುಮ ಏನಾರು ಇರ್ತದೆ, ಹಿಂಗೆ ಒರೆಸ್ಬಿಡ್ತಾರೆ. ಹಸಿ ಆಯ್ತು ಏನು ಈಗ ತಾನೇ ಪ್ಯಾರೆಂಟ್ ಲವ್ಲಿ ಹಾಕಿದೆ, ಮ್ಯಾಲೆ ಎಂತೆದೋ ಎಂತೆದೋ ಇಕ್ಬಿಟ್ರಿ ಐನೂರು ಅಂತಾರೆ. ಎಂತೆದೋ ಇಕ್ಬಿಡ್ಲಿಲ್ಲ, ಐನೂರು ಕರೆಕ್ಟಾಗಿ ಇಕ್ಕಿರ್ತಾರೆ. ಏಕೆಂದ್ರೆ ಹೆಣ್ಣಿಗೆ ಹಣೆಯಲ್ಲಿ ಕುಂಕುಮ ಇರೋ ತನಕ ಆ ಮುಖದಲ್ಲಿ ಕಾಂತಿ ಇರ್ತದೆ.
ಹೌದು.
ಕೆನ್ನೆಯಲ್ಲಿ ಅರಿಶಿನ ಇದ್ರೆ ಆ ಮುಖದಲ್ಲಿ ಶಾಂತಿ ತುಂಬಿ ತುಳುಕಾಡ್ತಾ ಇರ್ತದೆ. ಆ ಅರಿಶಿನ ಇಕ್ಕೋದ್ರಿಂದ ಹೆಣ್ಣು ಮಕ್ಕಳ ಕೆನ್ನೆ ಒಳಪಾಗುತ್ತೆ. ಅದಕ್ಕೋಸ್ಕರವಾಗಿ ವೈಜ್ಞಾನಿಕವಾಗಿ ನಾವು ಒಂದು ಕಡೆ ಯೋಚನೆ ಮಾಡಿದ್ರೆ, ಒಂದು ಕಡೆ ಶಾಸ್ತ್ರೋಕ್ತವಾಗಿ ಯೋಚನೆ ಮಾಡಿದ್ರು ಅಷ್ಟೇ, ನಮ್ಮ ಹಿರಿಯರು ಮಾಡಿರ್ತಕ್ಕಂಥದ್ದು ಒಂದು ಉತ್ತಮವಾದ ಕೆಲಸ. ಅದು ಕೆನ್ನೆ ಒಳಪಾಗುತ್ತೆ. ಒಂದು ಕಡೆ ಸಾಂಸ್ಕೃತಿಕದ ಸಂಕೇತ ಅಂತಲೂ ಕೂಡ ಹೇಳ್ತಾರೆ. ಆ ರೀತಿಯಾಗಿ ಆ ಅರಿಶಿನ ಕುಂಕುಮವನ್ನು ತೆಗೆದುಕೊಂಡು ಅಲ್ಲಿರ್ತಕ್ಕಂಥ ಸಖಿಯರಿಗೆಲ್ಲ ತೀರ್ಥ ಪ್ರಸಾದವನ್ನು ಕೊಡ್ತಾ ಇದ್ದಾಳೆ ಮಹತಾಯಿ. ನನ್ನ ಪತಿ ಜಯವಾಗಲಿ, ಗುಣವಂತನಾಗಲಿ, ಕೀರ್ತಿವಂತನಾಗಲಿ ಅಂದ್ರೆ ಈ ತಾಯಿ ಮಾಡೋ ಸತ್ಕಾರ್ಯದಿಂದ ಮಹಾರಾಜನಿಗೆ ಮತ್ತಷ್ಟು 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 ಧೈರ್ಯ ಸ್ಥೈರ್ಯಗಳು ಯಥೇಚ್ಛವಾಗಿ ಬರ್ತಾ ಇದೆ. ನಾಡೆಲ್ಲ ಆನಂದವಾಗಿದೆ. ಅವನ ನಾಡು ಯಾಗಿತ್ತು? ಪಚ್ಚೆಯಂ ಕೂಡಿದ ಪವಳದ ಬಾಗಿಲೋ, ವಜ್ರದಿ ಬಿಗಿದಿಹ ರಾಜ ಬೀದಿಗಳೋ, ಎತ್ತರವಾದ ಗುಡಿಗೋಪುರಗಳೋ, ಎತ್ತ ನೋಡಿದರು ಛತ್ರ ಚಾವಡಿಯೇ. ಏ ಏ ಏ ಏ ಮುತ್ತಿನಿಂದ ಬಿಡುವರು ರಂಗೋಲೆಯನು ಸ್ತ್ರೀಯರು. ಮುತ್ತು ರತ್ನಗಳಿಂದ ರಂಗೋಲೆ ಬಿಡ್ತಾ ಇದ್ರು. ಮುತ್ತಿನಿಂದ ಬಿಡುವರು ರಂಗೋಲೆಯನು ಸ್ತ್ರೀಯರು. ವೈರಿ ವರ್ಗವಿಲ್ಲದೆ ಬಾಳುತಿಗರು ಪ್ರಜೆಗಳು. ಹೌದೌದು. ಆ ಬಲೆ ಬಲೆ ಬಲೆ, ಅದ್ಭುತ. ವೈರಿ ವರ್ಗವೇ ಇಲ್ಲ ಅವನ ರಾಜ್ಯದಲ್ಲಿ. ಅನ್ಯಾಯ ಅಂತಕ್ಕಂಥ ಅರಸರು ಇಲ್ಲ, ಬಡವರು ಅಂತಕ್ಕಂಥವ್ರು ಹುಡುಕುದ್ರು ಸಿಗ್ತಾ ಇಲ್ಲ. ಇಡೀ ಹನ್ನವ ಕೊಡೆಂದು ಯಾರಾದರೂ ಬಾಯಿಗೆ ಬಂದರೆ ಸಾಕು, ಮರದಲ್ಲಿ ಒಂದನ್ನು ತಂದು ಸುರಿತಾ ಇದ್ರು. ಅಷ್ಟೊಂದು ಐಶ್ವರ್ಯ ತುಂಬಿ ತುಳುಕಾಡ್ತಾ ಇದೆ ಯಾವ ಆ ವಿಕ್ರಮಾದಿತ್ಯ ಮಹಾರಾಜನ ಆಸ್ಥಾನದಲ್ಲಿ. ಈ ರೀತಿಯಾಗಿ ಕಾಲಹರಣ ಮಾಡ್ತಿರ್ಬೇಕಾದ್ರೆ ಓರ್ವ ಬ್ರಾಹ್ಮಣ ಆಚಾರ ವಿಚಾರವನ್ನು ಮರೆತ, ತನ್ನ ಕುಲಗೌರವವನ್ನು ತೊರೆದ, ಆತ್ಮವಂಚನೆಗೀಡಾದ. ಏಕೆಂದ್ರೆ ನೀವೆಲ್ಲ ಕತೆ ಕೇಳುವಾಗ ಸ್ವಲ್ಪ ಆಲೋಚನೆ ಮಾಡಬೇಕು. ಯಾವ್ರೇನೋ ಹೇಳ್ತಾ ಇರ್ತಾರೆ, ನಮ್ಮಷ್ಟಿಗೆ ನಾವು ಮಾತಾಡ್ಕೊಂಡು ಕುಂತಿದ್ದೆ, ಹೆಂಗೆ ಒಂದ್ಗಳಿಗೆ ಕಾಲ ಕಳ್ಬಿಡೋಣ ಇವತ್ತೊಂದು ರಾತ್ರಿ ಅಲ್ವಾ ಅಂತ ತೀರ್ಮಾನ ತಗೊಳ್ಳೋದು ಬೇಡಿ. ಆತ್ಮಗೌರವ ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಆತ್ಮಗೌರವ ಅಂತ ಇರ್ತದೆ. ಇಲ್ಲಿ ಬ್ರಾಹ್ಮಣನಿಗೆ ಏನಾಯಿತು ಅಂದ್ರೆ ಆತ್ಮಗೌರವ ಕಳ್ಕೊಬಿಟ್ಟ ಅವನು. ನಾವು ಕತೆ ಹೇಳ್ತಾ ಇದ್ದಾಗ ನೀವು ಹೌದು ಅಂದ್ರೆ ನಾವು ಹೇಳಕ್ ಬಹಳ ಚೆನ್ನಾಗಿರ್ತದೆ. ಇಲ್ಲಂದ್ರೆ ಈ ಕಾನ್ವೆಂಟಲ್ಲಿ ಮಕ್ಕಳಿಗೆ ಪಾಠ ಹೇಳ್ತಾರಲ್ಲ ಮೇಷ್ಟ್ರು, ಹಂಗಾಯ್ತದೆ.
Two four three two four three.
ಯಾರೋ ಹುಡುಗನಿಗೆ ಹೇಳಿದ್ರಂತೆ, ಏಯ್ ಬುಲ್ಡೆಗೆ ಬಿಸಿನೀರು ಕಾಯಿಸ್ಬಿಡ್ತೀನಿ, ಏನಾರ ಇವತ್ತು ಬೆಟ್ ಮಾಡ್ಕೊಂಡ್ ಬರ್ಲಿಲ್ಲ ಅಂದ್ರೆ ನೀನು ಹೋಮ್ವರ್ಕ ಗೊತ್ತಲ್ಲ ನಾನು ಎಂಥ ಮೇಷ್ಟ್ರು ಅಂತ. ಆಯ್ತು ಸರ್ ಹೇಳಿ, ಕೇಳಿಸ್ಕೊ ಸರಿ, ಹೇಗೆ ತಗೋಪೇನ ಬರ್ಕೊಳೋ, ಹೇಳಿ sir. This is my head, ಬರ್ಕೊಂಡೆ ಗುರುಗಳೇ. ಹಂಗಂದ್ರೆ ಏನು ಸರ್? ಅಷ್ಟು ಗೊತ್ತಾಗಲ್ಲ ಅಯೋಗ್ಯ. ಹಂಗಂದ್ರೆ ಇದು ನನ್ನ ತಲೆ, ಗೊತ್ತಾಯ್ತು ಬಿಡಿ ಸರ್ ಅಂತ. ಏನು ಗೊತ್ತಾದ ಇವನ್ ತಲೆಕಾಯಿ? ಮನೆಗೆ ಬಂದ, ಹೋಮ್ವರ್ಕ್ ಗಟ್ಟಿ ಮಾಡ್ಬೇಕಲ್ಲ, ರೂಮಲ್ಲಿ ಕುಂತ್ಕೊಂಡು ಏನು ಒಂದೇ ಉಸಿರು ಓದ್ತಾವನೆ. ಏನಂತ? ಇದು ನಮ್ಮ ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರ ತಲೆ. ಅಪ್ಪನು ವಿದ್ಯಾವಂತ, ಅವನು ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ, ಪ್ಯಾಂಟ್ ಗಿಂಟ್ ಬಿಚ್ಚಾಕಿ ಕೈ ಕಾಲು ತೊಳ್ಕೊಂಡು ಮುಖ ನೋಡ್ಕೊಂಡು ನಮ್ಮ ಹುಡುಗ ಇಷ್ಟೊಂದು ಚೆನ್ನಾಗಿ ಓದ್ತಾನಪ್ಪ ಇವತ್ತು, ಏನು ಶಾರದಾ ದೇವಿನೇ ಹೊಲ್ದು ಬಿಟ್ಲ ಇವನಿಗೆ. ಏನೋ ಅದು ಮೇಷ್ಟ್ರ ತಲೆ. ಅಮ್ಮ ಹೋಮ್ವರ್ಕು ಹೋಮ್ವರ್ಕ ಎಲ್ಲ ಏನು ಬರ್ತವ್ರೆ? This is my head. ಅಯ್ಯೋ ಅಯೋಗ್ಯ, ಹಂಗಂದ್ರೆ ಏನಪ್ಪ? ನನ್ನ ತಲೆ. ಹಂಗಾದ್ರೆ ಗೊತ್ತಾಯ್ತು ಬಿಡಪ್ಪ ಅಂತ ಅವನ ಅಪ್ಪ ಹೇಳ್ಬಿಟ್ಟು ಆ ಕಡೆಗೆ ಹೋದ, ಇವನು ಈ ಕಡೆಗೆ ಶುರು ಮಾಡ್ಕೊಂಡ. ಏನಂತ? ಇದು ನಮ್ಮ ಅಪ್ಪನ ತಲೆ, ಇದು ನಮ್ಮ ಅಪ್ಪನ ತಲೆ.
ಅಪ್ಪನ ತಲೆ.
ಹೀಗೆ ಕತೆನ ಯಾರು ಹೇಳಿದ್ರು ಯಾರು ಕೇಳಿಸ್ಕೊಂಡ್ರು ಅನ್ನೋದು ಅರ್ಥ ಮಾಡ್ಕೊಳ್ದಿದ್ರೆ ನಮ್ಮ ಕತೆನೂ ಹಂಗೆ ಆಗ್ಬಿಡ್ತದೆ.
ಹೌದು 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 ಹೌದು
ಇಲ್ಲಿ ಯಾವ ಮಹಾನುಭಾವನ ಆಗ್ತಕ್ಕಂಥ ಆ ಬ್ರಾಹ್ಮಣೋತ್ತಮ ಆತ್ಮವಂಚನೆ ಮಾಡಿಕೊಂಡ. ಕುಲದಲ್ಲಿ ಹೀನ ಆಗ್ಬಿಡ್ಲಿ, ಬೇಕಾದ್ರೆ ಕುಲ ಕಮ್ಮಿ ಆದ್ರೂ ಪರವಾಗಿಲ್ಲ, ಕುಲದಲ್ಲಿ ಹೀನ ಆಗಬಾರ್ದಂತ ಯಾವತ್ತೂ ಕೂಡ. ಭಗವದ್ಗೀತೆಯಲ್ಲಿ ಏನು ಹೇಳಿದ್ದಾನೆ ಭಗವಂತ? ಧರ್ಮೇ ರಕ್ಷತಿ ರಕ್ಷತಃ. ನೀನ್ ಧರ್ಮ ರಕ್ಷಣೆ ಮಾಡ್ಕೋ, ನಿನ್ನ ಆ ಧರ್ಮ ನಿನ್ನನ್ನು ರಕ್ಷಣೆ ಮಾಡುತ್ತೆ. ನಮ್ಮ ನಮ್ಮ ಧರ್ಮ, ನಮ್ಮ ನಮ್ಮ ಧರ್ಮವನ್ನು ನಾವು ರಕ್ಷಿಸಿಕೊಂಡದ್ದೇ ಆದರೆ ಆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅನ್ನೋದು ಸಂದೇಹವೇ ಇಲ್ಲ. ಇಲ್ಲಿ ಬ್ರಾಹ್ಮಣೋತ್ತಮ ಕುಲಹೀನನಾದ, ಮದ್ಯ ಮಾಂಸವನ್ನು ಸೇವಿಸಲು ಆರಂಭಿಸಿದ, ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ಆಚಾರ ವಿಚಾರವೆಲ್ಲವನ್ನು ಮರೆತ, ಸ್ನಾನ ಸಂಧ್ಯಾ ವಂದನೆ ಎಲ್ಲ ಬಿಟ್ಟುಬಿಟ್ಟ. ಯಾವಾಗ ಬಿಟ್ಟನೋ ಗ್ರಹಚಾರ ಕಾಲ ಅನ್ನೋದೊಂದು ಇದೆಯಲ್ಲ, ವಕ್ರಿಸಿದ ಶನೇಶ್ವರ ಸ್ವಾಮಿ ಎಂಟನೇ ಕಡೆ ನಿಲ್ಲುವುದಕ್ಕೆ ನೆಲೆಯಿಲ್ಲ, ಕುಳ್ಳುವುದಕ್ಕೆ ಸ್ಥಳವಿಲ್ಲ ಆ ಬ್ರಾಹ್ಮಣೋತ್ತಮನಿಗೆ. ದೇಶ ದೇಶವನ್ನು ಪರ್ಯಟನೆ ಮಾಡ್ಕೊಂಡು ಬರ್ತಾ ಇದ್ದಾನೆ, ಯಾವ ದೇಶಕ್ಕೆ ಹೋದ್ರೂ ಹೊಟ್ಟೆ ತುಂಬ್ತಾ ಇಲ್ಲ. ನೋಡಿ, ಆ ಪರಮಾತ್ಮ ಕ್ರೂರನಾಗ್ಬಿಟ್ರೆ ನಾವು ಯಾವುದೇ ದೇಶಕ್ಕೆ ಹೋಗ್ಲಿ, ಲಕ್ಷ್ಮಿನೇ ತಂದು ನಮ್ಮ ಎದುರು ಕುಂಡ್ರಿಸ್ಬಿಡ್ಲಿ, ಊರ್ಜಿತ ಆಗಲ್ಲ ಅವನು, ಪರಮಾತ್ಮ ಕ್ರೂರನಾಗ್ಬಿಟ್ರೆ. ಅದಕ್ಕೋಸ್ಕರವಾಗಿ ಅಂತಹ ಬ್ರಾಹ್ಮಣೋತ್ತಮ ಒಪ್ಪತ್ತಿಗೆ ಹಾಕುವ ಉಪ್ಪಿಗೂ ಕೂಡ ಗತಿ ಇಲ್ಲ. ಸಣ್ಣ ಪುಟ್ಟ ಐದಾರು ಮಕ್ಕಳು, ಆ ಮಕ್ಕಳನ್ನು ಕಟ್ಟಿಕೊಂಡು ಭಿಕ್ಷಾಟನೆ ಮಾಡಿಕೊಂಡು ಕಂಡವರ ಮನೆ ಬಾಗಿಲಿಗೆ ಹೋಗಿ ಕೈ ಚಾಚುತ್ತಾ ಅನ್ನವನ್ನು ತಿನ್ನುತ್ತಾ ಕಲಾಹರಣ ಮಾಡಿಕೊಂಡು ಆ ದಿನ ಉಜ್ಜಯಿನಿ ಪಟ್ಟಣಕ್ಕೆ ಬಂದಂಥವನಾಗಿದ್ದ.
ಹೌದು.
ಒಂದು ಪರರ ಜಗಲಿ, ಆ ಜಗಲಿಯ ಮೇಲೆ ಒಂದು ನೆರಕೆ, ಆ ನೆರಕೆ ಗುಡಿಸದಲ್ಲಿ ಹೆಂಡತಿ ಮಕ್ಕಳನ್ನು ಕುಳ್ಳಿರಿಸಿದ. ಯಥಾಸ್ಥಿತಿ ತಾನು ಭಿಕ್ಷಾಟನೆ ಮಾಡೋದಕ್ಕೆ ಹೇಳ್ತಾನೆ, ದೇವಿ ನಾನು ಹೋಗಿ ಬರ್ತೀನಿ, ಮಕ್ಕಳ ಕಡೆ ಎಚ್ಚರ ಕಾಣೆ ಅಂತ ಅಂದಾಗ, ಸ್ವಾಮಿ ಸ್ವಲ್ಪ ನಿಲ್ಲಿ. ಯಾಕೆ ದೇವಿ?
ಈ ನಾಡಾಳುವುದ್ರ ವಿಕ್ರಮಾದಿತ್ಯ ಮಹಾರಾಜರು ಅಂದ್ರೆ ಬಹಳ ಸದ್ಗುಣಶಾಲಿಗಳಂತೆ, ಬಡಬಗ್ಗರನ್ನ ಕಂಡರೆ ಆದರಿಸುವಂತ ಧರ್ಮಪ್ರಭುಗಳಂತೆ, ನೀತಿ ನಿಯಮ ಉಳ್ಳವರಂತೆ, ಸಾಧು ಸತ್ಪುರುಷಗಳಿಗೆ ಆಶ್ರಯ ಕೊಡ್ತಕ್ಕಂಥ ಮಹಾಪುಣ್ಯಾತ್ಮರಂತೆ. ದಯಮಾಡಿ ನೀವು ಒಂದು ಸಾರಿ ನಿಮ್ಮ ಮುಖವನ್ನು ಅವ್ರಿಗೆ ತೋರಿಸಿದ್ರೆ ನಮ್ಮ ದಾರಿದ್ರ್ಯ ನಾಶವಾಗ್ಬೋದು ಸ್ವಾಮಿ. ನಗುತ್ತಾನೆ ಬ್ರಾಹ್ಮಣ. ಅಯ್ಯೋ ಹುಚ್ಚಳೆ, ನಾವಿರುವುದೆಲ್ಲಿ? ಪಡದ ಜಗಲಿ ಮೇಲೆ. ಮಹಾರಾಜ ಇರುವುದೆಲ್ಲಿ? ವಿಶ್ವಕರ್ಮನಿಂದ ನಿರ್ಮಿತವಾದ ಸಿಂಹಾಸನದ ದಿವಿಶನ ಕುಳಿತುಕೊಂಡು ಸಾವಿರಾರು ಜನಗಳಿಗೆ ಪ್ರಜೆಗಳಿಗೆ ನ್ಯಾಯವನ್ನು ಹೇಳ್ತಕ್ಕಂಥ ಧರ್ಮಪ್ರಭುವಾಗಿ ಸಿಂಹಾಸನದ ಮೇಲೆ ಕುಳಿತವನವನು. ನಾವು ಅವನ ಕಣ್ಣು ಕಾಣಿಸ್ತೀವಿ. ದೇವಿ, ಭಗವಂತ ಅದೆಷ್ಟೇ ದೂರದಲ್ಲಿರಲಿ ಭಕ್ತರಿಗೆ ಅಷ್ಟೇ ಹತ್ತಿರ ಇರ್ತಾನಂತೆ. ಈಗ ತಿರುಪತಿ ವೆಂಕಟರಮಣ ಸ್ವಾಮಿ ಎಲ್ಲೋ ಅವನೇ, ಇಲ್ಲೇ ಎಷ್ಟು ಜನ ಒಕ್ಕಲಿದ್ದಾರೆ, ಬೇಕಾದಷ್ಟು ಜನ. ಆದರೆ ಇಲ್ಲೇ ವೆಂಕಟರಮಣ ಸ್ವಾಮಿ ಅಂದ್ರೆ ಇಲ್ಲಿ ಯಾರು ಮಾಡಲ್ಲ. ಕಾರಣ ಏಕೆಂದರೆ ಅದು ನಮ್ಮ ಒಂದು ಪದ್ಧತಿ ಆಗ್ಬಿಟ್ಟದೆ. ನನ್ನ ದೇವರು, ನನ್ನ ಮನೆ ದೇವರು, ನಾನು ಅಲ್ಲೇ ಹೋಗಬೇಕು. ಈ ರೀತಿಯಾಗಿರ್ಬೇಕಾದ್ರೆ ಅವನು ಎಷ್ಟೇ ದೂರದಲ್ಲಿದ್ರು ಕೂಡ ತಳಪ ದೂರ ಅವರೇ ಅವ್ರನ್ನ ಕೈ ಬಿಟ್ಬಿಡೋಣ ಅಂತ ವೆಂಕಟರಮಣ ಸ್ವಾಮಿ ಕೈ ಬಿಟ್ಟಿಲ್ಲ ಯಾರನ್ನು. ಅದಕ್ಕೋಸ್ಕರವಾಗಿ ಅವರು ಎಷ್ಟೇ ಎತ್ತರದಲ್ಲಿ ಕುಳಿತಿದ್ರು ಕೂಡ ನಮ್ಮಂಥ ಬಡಬಗ್ಗರಿಗೆ ಆಶ್ರಯ ಕೊಡ್ತಾರೆ ಸ್ವಾಮಿ, ಒಳ್ಳೇದಾಗುತ್ತೆ, ನನ್ನ ಮಾತು ಕೇಳಿ ಹೋಗಿ. ಆ ರಾಜಬೀದಿಯಲ್ಲಿ ಬರ್ತಾ ಇದ್ದಾನೆ ಭಿಕ್ಷಾಟನೆ ಬೇಡಿಕೊಂಡು. ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ. ಇತ್ತ ಕಡೆ ಮಹಾರಾಜ ವಿಕ್ರಮಾದಿತ್ಯ ಒಡ್ಡೋಲಗಕ್ಕೆ ಬರ್ತಾ ಇದ್ದಾನೆ. ಪಕ್ಕದಲ್ಲಿ ಪರ ಕೇಳೋರು ಹೇಳ್ತಾ ಇದ್ದಾರೆ, ರಾಜಾದಿರಾಜ ರಾಜ ಮಾರ್ತಾಂಡ ತೇಜ ದತ್ತಾದೇಯ ಕುವರ ವಿಕ್ರಮಾದಿತ್ಯ ಮಹಾರಾಜ ಜೈ ಪರಾ ಜೈ ಪರಾ ಜೈ ಪರಾ.